ಈ ರೈಸ್ಯ ಅಂಚ ಆ ಆತರ ಎಲ್ಲ ಹೇಳ್ತಾರೆ.
ಹೌದಾ? ಹಾ, ಲೆಕ್ಚರ್ಗಳಿಗೆಲ್ಲ ಖುಷಿಯಾಗಿದೆ?
ಹಾ, ಖುಷಿ ಆಗ್ತದೆ.
ಅಂದ್ರೆ ಗದ್ದೆ ಕೆಲಸ ಮಾಡಿಕೊಂಡು ಶಾಲೆಗೆ ಹೋಗುದಂದ್ರೆ.
ಹ್ಮ್ ಯಾ ಈಗ ಯಾರು ಮಾಡುದಿಲ್ಲ ಅಂತ.
ಹೌದು, ಇದೆಲ್ಲೂ ಕೂಡ ಸಿಗುದಿಲ್ಲ.
ಹ್ಮ್ ಆತರ.
ಎಂಕುಲು ಅಟ್ಟಿ ಗೊಬ್ಬರನೇ ಪಾಡುನು, ಕಿದೆತ ಗೊಬ್ಬರನೇ ಪಾಡುನು.
ಆತಾ? ಹಾ ಹಾ ಹಾ
ಐಕ್ಲ ಎರುದಾಂಗಿನ ಉಪಕಾರ ಉಂಡು, ಗೊಬ್ಬರ ಎಡ್ಡೆ ಉಂಡು.
ಅಂದು ಏನು ಆಗ್ಬೇಕು ಅಂತಿದೆ ದೊಡ್ಡದಾದ್ಮೇಲೆ?
ನಾನು ಇದು ಆರ್ಮಿ.
ಆರ್ಮಿಗೆ ಏನಾದ್ರೂ ಪ್ರಯತ್ನ?
ಹಾ ಹಾ ಈಗ ಎಕ್ಸಾಮ್ ಎಲ್ಲ ಬರ್ದಾಯ್ತು ಆರ್ಮಿದ್ದು.
ಹಾ ಹಾ
ಈಗ ರಿಸಲ್ಟ್ ಬರುವ ಕಾಯುದು ಈಗ.
ಅಲ್ಪ ಎಂಕ್ಲು ಏರ್ಪೋರ್ಟ್ ದಲ್ಪ ಅಲ್ಪರ್ದ್ ಇಡೆ ಎಂಕ್ಲೆ ತಿಕ್ಕಿನ ಜಾಗ ಮೂಲು.
ಹಾ ಅಂದ ನಿಖಿಲ ಜಾಗ ಏರ್ಪೋರ್ಟ್ ಹೋಗೋಣ.
ಹಾ. ಏರ್ಪೋರ್ಟ್ ಏರ್ಪೋರ್ಟ್.
ರಜೆಲ್ಲ ಇರುವಾಗ ಬೆಳಗಿನ ಸ್ಟಾರ್ಟ್ ಮಾಡ್ತೇವೆ, ಮತ್ತೆ ಒಂದು ಮಧ್ಯಾಹ್ನ ತನಕ ಆಗ್ತದೆ.
ಹಾ
ಕಾಲೇಜೆಲ್ಲ ಇರುವಾಗ ಸಂಜೆ ಐದು ಗಂಟೆ ಹ್ಮ್ ಬಂದು ಮತ್ತೆ ಮಾಡ್ತೇನೆ.
ಬಂದು. Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನೋಡಿ, ಮಳೆ ಭರ್ಜರಿಯಾಗಿ ಹೊಡಿತಾ ಇದೆ. ಎಲ್ಲ ಕಡೆಯಲ್ಲಿ ನೀರು ತುಂಬ ಚೆನ್ನಾಗಿ ಹರಿತಾ ಇದೆ. ನಾನಿವತ್ತು ಬಂದಿರುವಂಥದ್ದು ಭತ್ತದ ಗದ್ದೆ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡೋದಕ್ಕೋಸ್ಕರ ತುಂಬ ಜನರು ಕೆಲಸ ಮಾಡ್ತಾರೆ. ಅಂಥದ್ರಲ್ಲಿ ಇವತ್ತು ಭತ್ತದ ಗದ್ದೆ ಎಲ್ಲವೂ ಕೂಡ ಮಿಷನರಿ ಆಗಿದೆ. ಮಿಷನರಿಯನ್ನು ಹೊರತುಪಡಿಸಿಯೂ ಕೂಡ ನೇಜಿಯನ್ನು ನಾಟಿ ಮಾಡೋದು, ಅದರ ಜೊತೆ ಕೋಣಗಳ ಮುಖಾಂತರ ಉತ್ತು ಮಿಷನರಿಗಳನ್ನು ಉಪಯೋಗ ಮಾಡದೆ ಕೃಷಿ ಮಾಡುವಂಥ ಒಂದು ಫ್ಯಾಮಿಲಿಯನ್ನು ಮಾತಾಡೋದಕ್ಕೋಸ್ಕರ ನಾನು ಬಜಪೆಯ ಏರ್ಪೋರ್ಟ್ ಪಕ್ಕದ ಒಂದು ಹಳ್ಳಿಗೆ ಬಂದಿದ್ದೇನೆ. ತುಂಬ ಸುಂದರವಾಗಿರುವಂಥ ಹಳ್ಳಿ ಇದು. ತುಂಬ ರೇರ್ ಆಗಿರುವಂಥ ಸೀನ್ ಇವತ್ತು ನೀವು ಕಾಣ್ತಾ ಇರುವಂಥದ್ದು. ಒಬ್ಬ ವಿದ್ಯಾರ್ಥಿ ತನ್ನ ರಜೆಯ ಸಮಯದಲ್ಲಿ ಕೋಣಗಳನ್ನು ಉಪಯೋಗಿಸಿ ಉಳುವಂಥ ಒಂದು ಸೀನ್ಸ್. ಅದು ಏನು, ಹೇಗೆ, ಏನು ಇವರ ಕೃಷಿ ಹಿನ್ನೆಲೆ ಎನ್ನುವಂಥ ಎಲ್ಲ ಸಂಗತಿಯನ್ನು ತೋರಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತೇನೆ. ನೋಡಿ, ಉಳ್ತಾ ಇರುವಂಥದ್ದು ನಿಮಗೆ ಕಾಣ್ತಾ ಇರ್ಬೋದು. ಸಣ್ಣ ಸಣ್ಣ ಕೋಣಗಳು, ಅದನ್ನು ಹಿಡ್ಕೊಂಡು ಉಳ್ತಾ ಇದ್ದಾನೆ. ಅದರ ಎಲ್ಲ ಮಾಹಿತಿಯನ್ನು ಅವ್ರ ಜೊತೆ ಮಾತುಕತೆ ಮಾಡ್ತಾ ನಿಮಗೆ ತಿಳಿಸುವ ಪ್ರಯತ್ನವನ್ನು ಮಾಡ್ತೇನೆ. ನಮ್ಮ ಜೊತೆ ಒಬ್ಬರು ಆದರ್ಶ ವಿದ್ಯಾರ್ಥಿ ನಮ್ಮ ಜೊತೆ ಇದ್ದಾರೆ, ಸ್ವಸ್ತಿಕ್. ಸ್ವಸ್ತಿಕ್, ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ, ಚೆನ್ನಾಗಿದ್ದೇನೆ.
ನಿಮ್ಮ ಹತ್ರ ಮಾತಾಡೋದು ಕಷ್ಟ, ಯಾಕೆ ಅಂತ ಹೇಳಿದ್ರೆ ಅದರ ಕಷ್ಟ ಏನು ಅಂತ ಹೇಳಿ ನಂಗೆ ಗೊತ್ತುಂಟು.
ಹ್ಮ್
ಗದ್ದೆಯಲ್ಲಿ ಕೆಲಸ ಮಾಡಿ ಸುಸ್ತಾಗಿರ್ತದೆ.
ಹೌದು.
ಆದ್ರೂ ಜನರಿಗೆ ಒಂದು ಒಂದು ತೋರಿಸುವ ಅನ್ನುವಂಥ ಕಾರಣಕ್ಕೋಸ್ಕರ. ನೀವು ಎಷ್ಟು ವರ್ಷದಿಂದ ಈ ಉಳುವಂತ ಕೆಲಸವನ್ನು ಮಾಡ್ತಿದ್ದೀರಿ?
ನಾನೀಗ ಸದ್ಯಕ್ಕೆ ಒಂದು ಮೂರು ವರ್ಷದಿಂದ ಈ ತರ ಮಾಡ್ತಾ ಇದ್ದೇನೆ ಈಗ.
ಮೂರು ವರ್ಷದಿಂದ ಅಂದ್ರೆ ಒಂದು ಹತ್ತನೇ ಕ್ಲಾಸಿಂದ ಶುರು ಮಾಡಿದ್ದೀರಾ?
ಹಾ, ಹತ್ತನೇ ಕ್ಲಾಸಿಂದ ಶುರು ಮಾಡಿದ್ದೆ.
ಈಗ ಏನು ಓದ್ತಾ ಇದ್ದೀರಿ ನೀವು?
ಈಗ ಡಿಪ್ಲೊಮ್ ಇದು ಫಸ್ಟ್ ಇಯರ್ ಈಗ.
ಡಿಪ್ಲೊಮೊ.
ಡಿಪ್ಲೊಮ್.
ಎಷ್ಟು ಗಂಟೆ ಉಳ್ದಿರಿ ಒಂದಿನದಲ್ಲಿ?
ರಜೆಯಲ್ಲಿ ಇರುವಾಗ ಬೆಳಗಿನ ಸ್ಟಾರ್ಟ್ ಮಾಡ್ತೇವೆ, ಮತ್ತೆ ಒಂದು ಮಧ್ಯಾಹ್ನ ತನಕ ಆಗ್ತದೆ.
ಹಾ ಹಾ
ಮತ್ತೆ ಕಾಲೇಜಲ್ಲೇ ಇರುವಾಗ ಸಂಜೆ ಐದು ಗಂಟೆ ಮ- ಹ್ಮ್ ಬಂದು ಮತ್ತೆ ಮಾಡ್ತೇನೆ.
ಬಂದು ಮತ್ತೆ ಮಾಡ್ತೀರಿ.
ಮತ್ತೆ ಮಾಡ್ತೇನೆ.
ಆ, ನಿಮ್ಮ ತಂದೆ ನಿಮ್ಗೆ ಅಭ್ಯಾಸ ಮಾಡಿಸಿದ್ದ?
ಹಾ ಹೌದೌದು, ಅವರನ್ನು ಮೊದಲು ಮಾಡ್ತಾ ಇದ್ರಲ್ಲ, ನೋಡಿ ನೋಡಿ ಸ್ವಲ್ಪ ಅವರೇ.
ಈಗ ಹಾ ಅಭ್ಯಾಸ ಮಾಡಿಸಿದ್ರು.
ಹ್ಮ್ ಹ್ಮ್.
ಈಗ ಈ ಕೋಣಗಳೆಲ್ಲ ನಿಮ್ಮ ಕಂಟ್ರೋಲಿಗೆ ಸಿಗ್ತದಾ?
ಹಾ ಸಿಗ್ತದೆ, ಕೇಳ್ತದೆ ಅದು.
ಹೇಗೆ ಅದು? ಹೌದಾ?
ಸ್ವಲ್ಪ ನಾವು ಸ್ವಲ್ಪ ಮಾತಿನಿಂದ ಎಲ್ಲ ಹ್ಮ್ ಇದು ಮಾಡ್ತೇವೆ.
ಹಾ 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 ಸೆಟ್ ಮಾಡಿದ್ದೀರ ಅದನ್ನು?
ಹ್ಮ್ ಸೆಟ್ ಮೊದಲೇ.
ಹಾ, ಏನು ಹೆಸರು ಅದ್ರದ್ದು?
ಹೆಸರು ಎಂತ ಇಲ್ಲ, ಹೆಸರಂತ ಎಂತ ಇಲ್ಲ.
ಅದಕ್ಕೆ ಹೆಸರೇ ಇಡ್ಲಿಲ್ಲ. ಈಗ ನಾನು ಈ ಕಂಟೆಂಟ್ ಮಾಡ್ತಿರೋದು ನಾನೊಂದು ಮೂರನೇ ನಾಲ್ಕನೇ ಇರ್ಬೋದು, ಯಾಕಂದ್ರೆ ಇದಕ್ಕಿಂತ ಮೊದಲು ತುಂಬಾ ಯೂಟ್ಯೂಬರ್ಗಳು ಬಂದಿದ್ದಾರೆ.
ಹ್ಮ್
ಬಂದ ಮೇಲೆ ನಿಮ್ದು ಒಳ್ಳೆ ಪ್ರಚಾರ ಆಯ್ತು ಉದಯವಾಣಿಯಲ್ಲಿ, ಬೇರೆ ಬೇರೆ ಕಡೆಯಲ್ಲಿ ಬಂದ.
ಹೌದು,
ಅದಾದ್ಮೇಲೆ ವಿದ್ಯಾರ್ಥಿಗಳೆಲ್ಲ ಏನ್ ಮಾತಾಡ್ತಾರೆ ನಿಮ್ ಬಗ್ಗೆ?
ಎಲ್ಲರೂ ಹೇಳ್ತಾರೆ ಈ ಈ ರೈಸ್ಯ ಅಂಚ ಆ ಆತರ ಎಲ್ಲ ಹೇಳ್ತಾರೆ.
ಹೌದಾ? ಹಾ, ಲೆಕ್ಚರ್ಗಳಿಗೆಲ್ಲ ಖುಷಿಯಾಗಿದೆ ಅಂದ್ರೆ ಗದ್ದೆ ಕೆಲಸ ಮಾಡಿಕೊಂಡು ಶಾಲೆಗೆ ಹೋಗುದಂದ್ರೆ?
ಹಾ ಖುಷಿ ಆಗ್ತದೆ. ಹ್ಮ್ ಯಾರ್ ಈಗ ಯಾರು ಮಾಡುದಿಲ್ಲ ಅಂತ.
ಹೌದು, ಇದೆಲ್ಲೂ ಕೂಡ ಸಿಗುದಿಲ್ಲ.
ಹ್ಮ್ ಆತರ.
ಯಾಕಂದ್ರೆ ಕಂಬಳದ ಕೋಣ ಇರೋರು ಅದರ ಪ್ರಾಕ್ಟೀಸ್ಗೋಸ್ಕರ ಉಳುವಂತದ್ದು ಬೇರೆ, ಆದ್ರೆ ನೀವು ಗದ್ದೆಗೋಸ್ಕರನೇ ಕೋಣವನ್ನ ಕಟ್ಟಿ ಅದನ್ನು ಮ್ಯಾನೇಜ್ ಮಾಡುವಂತದ್ದು ಬೇರೆ ಅಲ್ವಾ?
ಹ್ಮ್ ಹೌದು. ಹ್ಮ್ ಹೌದು.
ನೋಡಿ, ಸಹಜವಾಗಿ ಸಣ್ಣದಿರ್ಬೇಕಾದ್ರೆ ಕೆಲಸ ಮಾಡೋದು ಸಾಮಾನ್ಯ, ಯಾವ್ದು ಬೇಕಾದ್ರೂ ಮಾಡ್ತಾರೆ. ಎಷ್ಟೋ ಜನ ಹಾಲು ಹಾಕ್ತಾರೆ, ಪೇಪರ್ ಹಾಕ್ತಾರೆ, ಇನ್ಯಾವ್ದು ಪಾರ್ಟ್ ಟೈಮ್ ಕೆಲ್ಸಕ್ಕೆ ಹೋಗ್ತಾರೆ. ಈಗ ನೀವು ಕೃಷಿ ಮಾಡ್ತಿದ್ರಿ, ಆದ್ರೆ ನಿಮ್ಮ ಡ್ರೀಮ್ ಫೈನಲ್ ಆಗಿ ಕೃಷಿಯಲ್ಲೇ ಇರ್ಬೇಕು ಅಂತಲ್ಲ, ಕೃಷಿಯನ್ನ ಹವ್ಯಾಸವಾಗಿ ತಗೋಬೇಕು, ಅದರೊಟ್ಟಿಗೆ ಬೇರೆ ಯಾರಾದ್ರೂ ಒಂದು ಸಾಧನೆ ಮಾಡ್ಬೇಕು ಅಂತ ಇರ್ತದೆ.
ಹ್ಮ್
ಏನು ಆಗ್ಬೇಕು ಅಂತಿದೆ ದೊಡ್ಡದಾದ್ಮೇಲೆ?
ನಾನು ಇದು ಆರ್ಮಿ.
ಆರ್ಮಿಗೆ ಏನಾದ್ರೂ ಪ್ರಯತ್ನ?
ಹಾ ಹಾ ಈಗ ಎಕ್ಸಾಮ್ ಎಲ್ಲ ಬರ್ದಾಯ್ತು ಆರ್ಮಿದ್ದು.
ಹಾ ಹಾ
ಈಗ ರಿಸಲ್ಟ್ ಬರುವ ಕಾಯುದು ಈಗ.
ಹೌದಾ?
ಹಾ
ಏನು ಆರ್ಮಿಗೆ ಹೋಗ್ಬೇಕು ಅನ್ನೋಂತ ಆಸೆ?
ಅದು ಸ- ಸಣ್ಣಗಿಂತ ಹ್ಮ್ ನಮ್ಗೆ ಏನಾದ್ರೂ ಒಂದು ಅಚೀವ್ ಮಾಡ್ಬೇಕಂತ.
ಹೌದಾ? ಹಾ,
ಹ್ಮ್ ಆ ತರ ಒಂದು ಆಸೆ.
ಆ ರೀತಿ ಒಂದು ಆಸೆ.
ಹ್ಮ್
ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳಿ ಅಲ್ಲ?
ಜೈ ಜವಾನ್ ಜೈ ಕಿಸಾನ್.
ಅಂದ್ರೆ ರೈತ ಅಂತ ಹೇಳಿದ್ರೆ, ಕಿಸಾನ್ ಅಂತ ಹೇಳಿದ್ರೆ ರೈತ ಅಂತ ಹೇಳಿ.
ಹೌದು. ಹ್ಮ್
ರೈತ ದೇಶದ ಒಳಗೆ ಕಾಯ್ತಾನೆ, ಸೈನಿಕ ಹೊರಗೆ ಕಾಯ್ತಾನೆ.
ಹೌದು.
ಎರಡೂ ಕೆಲಸ ಕೂಡ ನಿಮ್ಮ ಮನೆಯಿಂದ ಆಗ್ಬೇಕು ಅಂತ ಹೇಳಿ. ಎಷ್ಟು ಜನ ಮಕ್ಕಳು ನೀವು?
ನಾವು ಎರಡು ಜನ.
ಇನ್ನೊಬ್ರು ಏನ್ ಮಾಡ್ತಿದ್ದಾರೆ?
ಅವರು ಬೆಂಗಳೂರಲ್ಲಿ ಕೆಲಸ ಈಗ.
ಮನೆಯಲ್ಲೆಲ್ಲ ಸಪೋರ್ಟ್ ಎಲ್ಲ ಹೇಗಿದೆ ನಿಮ್ಗೆ?
ಹಾ ಸಪೋರ್ಟ್ ಎಲ್ಲ ಒಳ್ಳೆ.
ಒಳ್ಳೇದಿದೆ.
ಹ್ಮ್ ಎಲ್ಲರೂ ಸಪೋರ್ಟ್ ಮಾಡ್ತಾರೆ.
ತಂದೆ ತಾಯಿ? ಆ, ಒಟ್ಟಾರೆಯಾಗಿ ಇವತ್ತಿನ ಯುವ ಜನರು ಕೃಷಿಯ ಕಡೆ ಬರೋದು ಭಾರಿ ಕಡಿಮೆ. ಆ ಟೈಮಲ್ಲಿ ವಾಟ್ಸಪ್ ಓಪನ್ ಮಾಡ್ಬೋದು, ಇನ್ನೇನೋ ಮಾಡ್ಬೋದು, ಬೇರೆ ಬೇರೆ ಕೆಲವರು ಸ್ಕಿಲ್ ಅಲ್ಲಿ ಇರೋರು ಇರ್ತಾರೆ.
ಹೌದು. ಹ್ಮ್ ಹೌದು.
ಆದ್ರೆ ಆ, ನೀವು ಆ ರೀತಿಯ ಹೊಸ ಹುಡುಗರಿಗೆ ಕೃಷಿಗೆ ಬರೀಲಿಕ್ಕೆ ಹೇಗೆ ನೀವು ಕರಿತೀರಿ?
ಅವರು ಬರುದಿಲ್ಲ.
ಹಾ
ಒಂದು ನಮ್ಮನ್ನು ಕೂಡ ಕರಿ ಅಂತ ಕೆಲವೊಮ್ಮೆ ಹೇಳ್ತಾರೆ ಕೆಲವೊಮ್ಮೆ.
ಹಾ ಹಾ
ಆಗ ನಂಗೆ ಬೇಡ ಅನ್ಸುತ್ತೆ ಎಲ್ಲ.
ಹಾ
ಆಗ ಬೇರೆಯವರೆಲ್ಲ ಬಂದು ಅದು ನಂಗೆ ಸ್ವಲ್ಪ ಇದಾಗ್ತದೆ, ನಾ ಕೆಲಸ ಮಾಡುವಾಗ ಅವರು ಸ್ವಲ್ಪ ಸರಿ ಮಾಡ್ಲಿಲ್ಲ ಅಂದ್ರೆ ಎಲ್ಲ ಆ ತರ.
ಹಾ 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 ಹಾ.
ಆಗ ಬೇಡ ಅಂತ ಹೇಳ್ತೇನೆ. ನನ್ನ ಫ್ರೆಂಡ್ಸ್ ಎಲ್ಲ ಹೇಳ್ತಾರೆ ಬರ್ಬೇಕಂತ ಎಲ್ಲ ಕೇಳ್ತಾರೆ ಕೆಲವು.
ಇದೀಗ ನೀವು ಜುಲೈಯಲ್ಲಿ ಮಾಡ್ತಿರೋದು, ಇದಾದ್ಮೇಲೆ ಇನ್ನೊಂದು ಬೆಳೆ ಮಾಡ್ತೀರಾ?
ಹಾ ಹಾ ಇನ್ನೊಂದು ಬಲೆ ಮಾಡ್ತೇನೆ.
ಯಾವ ಟೈಮಿಗೆ ಅದು?
ಅದು ಒಂದು ಡಿಸೆಂಬರ್ ಟೈಮಲ್ಲಿ ಮಾಡ್ತೇವೆ.
ಡಿಸೆಂಬರ್ ಟೈಮಲ್ಲಿ ಇನ್ನೊಂದು ಬಾರಿ ಮಾಡ್ತೀರಿ ನೋಡು.
ಹ್ಮ್, ಇನ್ನೊಂದು
ಆ ಸಂದರ್ಭದಲ್ಲಿ ಖಂಡಿತವಾಗಿ ನಾನು ಒಂದ್ಸಲ ಬರ್ತೇನೆ.
ಆಯ್ತು.
ಆ ರೀತಿ ಇಂಟ್ರೆಸ್ಟ್ ಇರೋ ಹುಡುಗರನ್ನ ಒಂದ್ಸಲ ಫ್ರೀ ಇರೋ ಕರೀರಿ.
ಹ್ಮ್, ಹೌದೌದು.
ಅಂದ್ರೆ ನಿಮ್ಮ ಕೆಲಸಗಳೆಲ್ಲ ಮುಗಿದ ಮೇಲೆ ಒಂದು ಸಣ್ಣ ಗದ್ದೆಯನ್ನು ಬಾಕಿಟ್ಟು ಅವ್ರಿಗೊಂದು ಟ್ರೈನಿಂಗ್ ಕೊಡುವ.
ಹ್ಮ್,
ಅವ್ರು ಮುಂದಕ್ಕೇನೋ ಕೃಷಿ ಮಾಡ್ತಾರೆ ಅಂತಲ್ಲ, ಆದ್ರೆ ಅದೊಂದು ಭೂಮಿಯ ಮಣ್ಣಿನ ಒಂದು ಘಮ ವಾಸನೆ ಮನಸ್ಸಲ್ಲಿ ಇರ್ಲಿ ಅಂತೇಳಿ, ಹೌದಲ್ವಾ?
ಹೌದು. ಹ್ಮ್, ಹೌದು ಹೌದು.
ಯಾಕಂದ್ರೆ ಎಷ್ಟೇ ದೊಡ್ಡವನಾದ್ರೂ ತಿನ್ಬೇಕು, ಯಾರು ರೈತ ದುಡ್ದಿರೋದನ್ನ ತಿನ್ಬೇಕು, ಇನ್ಯಾವುದೋ ಮಿಷಿನ್ ಅಲ್ಲಿ ಅಕ್ಕಿ ತಯಾರಾಗುದಿಲ್ಲ. ಈ ರೀತಿ ಒಂದು ಕಂಟೆಂಟ್ ತೋರಿಸ್ಬೇಕು ಅಂತ ಹೇಳಿ ನಮ್ಗೆ ತುಂಬಾ ಜನರು ನಂಗೆ ಹೇಳಿದ್ರು, ಕಮೆಂಟ್ ಅಲ್ಲಿ ಹೇಳಿದ್ರು, ಕೆಲವರು ಫೋನ್ ಮಾಡಿದ್ರು.
ಹ್ಮ್
ಕೆಲವು ಬೇರೆ ಚಾನಲ್ ಬಂದ್ರು ಕೂಡ ನಮ್ದು ವೀಕ್ಷಕರು ಬೇರೆ ಬೇರೆ ವೀಕ್ಷಕರು ಇರ್ತಾರೆ, ಅದಕ್ಕೋಸ್ಕರ ನಾವು ಇಲ್ಲಿ ಬಂದಿರುವಂತದ್ದು. ನಿಮಗೆ ಧನ್ಯವಾದಗಳು.
ಹ್ಮ್ ನಿಮ್ಗೆ ಕೂಡ ಒಂದು ನೀವು ಅಲ್ಲಿಂದ ಇಲ್ಲಿ ತನಕ ಬಂದಿದ್ದಕ್ಕೆ ನಿಮ್ಗೆ ಕೂಡ ಧನ್ಯವಾದಗಳು. ನೀವು ಕೂಡ ಸ್ವಲ್ಪ ಇಂಟ್ರೆಸ್ಟ್ ತೋರಿಸಿದ್ದಕ್ಕೆ ಅದಕ್ಕೆ ಕೂಡ ಧನ್ಯವಾದಗಳು ಹೇಳ್ತೇನೆ.
ಓಕೆ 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 ನಾವು ಕೃಷಿಯ ಬಗ್ಗೆ ಹೆಚ್ಚಾಗಿ ತೋರಿಸುವಂತದ್ದು, ಬೇರೆ ಯಾರು ತೋರಿಸುದಿಲ್ಲ.
ಹ್ಮ್.
ಸ್ನೇಹಿತರೆ ನೋಡಿ, ಮಾತಾಡಿದ್ರಲ್ಲ ಆ, ಸ್ವಸ್ತಿಕ್ ಜೊತೆ, ಈಗ ಅವರ ತಂದೆ ಜೊತೆ ಅವರು ಏನೇನು ಬೇರೆ ಕೃಷಿಗಳನ್ನು ಮಾಡ್ತಾರೆ ಅನ್ನುವಂತ ಎಲ್ಲ ಸಂಗತಿಗಳನ್ನು ತಿಳ್ಕೊಳ್ಳೋ ಪ್ರಯತ್ನವನ್ನು ಮಾಡುವ. ಸ್ವಸ್ತಿಕ್ ಅವರ ತಂದೆ ಸುಬ್ರಾಯ ಮಡಿವಾಳ ಅವರು ನಮ್ಮ ಜೊತೆ ಇದ್ದಾರೆ. ಅಣ್ಣ ನಮಸ್ಕಾರ.
ನಮಸ್ತೆ.
ಎಂಚೆಲ್ಲರು
ಹಾಂ, ಓಕೆ.
ಇಂಚಿತ್ತೊಂಜಿ ಕೃಷಿ ಮಲ್ತದ ಬದುಕು ಇನಿ ಬಾರಿ ಸವಾಲದ ಬೇಲೆ ಅವಲ ಪೇಟೆದ ಬರಿಟುಲ್ಲ ಎಂಚ ಒಂದು ನಿಕ್ಲ ಕೃಷಿ ಚಟುವಟಿಕೆ ಪೂರ?
ನಾನು ಕೃಷಿ ಸವಾಲು ಪಂಡ ಮಲ್ಲ ಸವಾಲು ಇತ್ತೆ.
ಅದ
ಒಂಜಿ ಮೈಟ್ ನಮ್ಮ ರಿಯಲ್ ಎಸ್ಟೇಟ್ ದಗಲ್ನ ತೊಂದರೆ ಇತ್ತಿನ ನೀರು ಕಜಾವು ಪ್ಲಾಸ್ಟಿಕ್ ಅವು ಬತ್ತು ಕಂಡು ಹೋಗ್ಬೋದು.
ಹಾ. ಹಾ.
ಐಕ್ ವ್ಯವಸ್ಥೆ ಮಲ್ತ್ ಕೊರ್ಪುಜೆರ್.
ಹಾ.
ಬೊಕ್ಕ ಕೂಲಿ ಕಾರ್ಮಿಕರೆಲ್ಲ ಬಾರಿ ಕಷ್ಟೊಡು ತಿಕ್ಕೊಂಡಿತ್ತೆ.
ಅದ ಹಾ.
ಇತ್ತೆದಗಲು ಕಲ್ದಿಜೆರ್, ದುಂಬುದಗಲು ಅಂತ ತಿಕ್ಕುವೆರ್.
ಹಾ.
ಅವೇ ನಮ್ಮ ಒಂದು
ಪುರಾಕಲ ಮಿಷನರಿ ಉಪಯೋಗ ಮಲ್ಪೇರು ಆಯ್ತಾ.
ನನ್
ಮಧ್ಯೆ ಗೋಣೆರ್ನ ಬಗ್ಗೆ ದಾನೆ ಆತ ಪ್ರೀತಿ.
ಅವು ಪಂಡ ಎಂಕಲೆ ದುಂಬುಡು ದಿಂಚಿ ಐಕಿಲ್ನ ಒಡನಾಟ ಎಂಕಲೆಗ್ ನೆಟ್ಟುಂಡು.
ಹಾ. ಅದ ಹಾ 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 ಏತ್ ವರ್ಷ ಕಟ್ಟೊಂದುಲ್ಲಾರ
ದುಂಬುಡು ದಿಂಚಿ ಐಕಿಲ್ನ ಒಟ್ಟಿಗೆ ಎಂಕುಲು ಎಂಕುಲು ಪಂಡ ಎಂಕಲ್ನ ಅಜ್ಜೆರ್ ಹಿಡ್ದು ಪೊಪ್ಪರ್ದು ಎಂಕಲಿಗೆ ಬೈದಿನ.
ತಂದ? ಹಾ, ಆತ ವರ್ಷ ಉಂಟು ಎರುಕುಲು ಉಲ್ಲನೆ.
ಹಾ, ಎರುತ್ತೆ ಎರುಕುಲುಲ್ಲ.
ಹಾ ಹಾ ಕಂಬಳ ಮೀನಿ ಕೊನಪರ?
ಕಂಬ್ಳ ಎಲ್ಯ ಕಂಬ್ಳ ಮಾತ ಕೊಂಪ, ಮಲ್ಲ ಕಂಬ್ಳದೆಲ್ಲ ಕೊಂಪ.
ಹಾ, ಅಂಚಿನ ದಾಲ ಪೋಡು ದಾಲ ಮರ್ಲಿಜ್ಜಿ.
ಇಜ್ಜಿ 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 ಅದು ತೂವರೆ ಹೋಪ.
ಕರೆಕ್ಟ್ ಅರ್ಥತ್ತು. ಒಂದಕ್ಕೆ ಗೋನೆಲ್ಲ ಕೊನಪನ ಕಮ್ಮಿ.
ಇಜ್ಜಿ ಇಜ್ಜಿ ಕಮ್ಮಿ.
ಹಾ,
ಅವು ಐಕಿ ಆತ್ ಜನ ಎಲ್ಲ ಬೋಡು ನಮ್ಮ ಅಂಚಿನ ವ್ಯವಸ್ಥೆ ಎಲ್ಲ ಇಜ್ಜಿ.
ಕರೆಕ್ಟ್ ಕರೆಕ್ಟ್. ಮಂಡ ಕೃಷಿಗೆ ಗೋಸ್ಕರನೇ ಈರ ಸಾಂಕುನು ಅದ ಬೇದಂಚಿನ ಪುರ ಕೃಷಿ ಮಲ್ತೊಂದುಲ್ಲಾರ
ನನ್ನ ಕೃಷಿಗಾಗಿ ಕೃಷಿ ಅವು ಅಡಿಕೆ ಬಜ್ಜೆ ಇದ ಬೊಕ್ಕ ಒಂತೆ ತರಕಾರಿ ಮಲ್ಪ.
ಇದು ಬಜ್ಜೆ ಪುರ ಅದ. ಹಾ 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 ಈ ಸರ್ತಿದ ಬರ್ಸ ಇಂಚ ಉಂಟು ಮರ್ದು ಬರ ಬಿಡ್ದಾಂಡ?
ಮರ್ದು ಬಿಡುದಿಲ್ಲ ಪ್ರಯೋಜನ ಇಜ್ಜಿ, ಪೂರಾ ಲೋಸ್ ಇತ್ತು, ಪೂರಾ ಬಜ್ಜೆ ಪೂರಾ ತೀರ್ತುಂಡು ನೆಲಕ್ಕೆ.
ಹಾ, ಅದ
ದಾಲ ಈ ಸರ್ತಿದ ಪಂಡ್ರೆ ಆಪುಜಿ.
ಈರ ಬೇಕು ಈ ಸರ್ತಿ ಬರ್ಸ ಹೆಚ್ಚಾಣು ಅಂತಾರೆ ಇದು.
ಈ ಸರ್ತಿ ಬಾರಿ ವಿಪರೀತ ವರ್ಷ, ಬೊಕ್ಕ ದೊಂಬಿಜ್ಜಿ, ಅಂಚಾದ್ ಮಾತೆಕ್ಲ ಬಾರಿ ತೊಂದರೆ.
ಹಾ ಹಾ ಅದ
ತರಕಾರಿ ಬುಲೆಲ್ಲ ಮಲ್ಪರೆ ಆಪುಜಿ ಪಂಡ ಕಂಡ ಪೂರ ನೀರಿನ.
ಹಾ ಹಾ ಹಾ
ಇತ್ತಿನ ಮರಿಯಲೋಡು ಇಡೀ ಒಂಜಿ ಆ ಮುಕ್ಕಾಲ ಒಂಜಿ ಎಕರೆ ತರಕಾರಿ ಮಲ್ತೊಂದು.
ತರಕಾರಿ ಮಲ್ತೊಂತಾರದ ಇದು ಏತ್ ಕಂಡೋಡಿ ಇರ್ ಮಲ್ತೊಂದುಲ್ಲಾರ ಬುಲೆ?
ಬುಲೆ ಅವು ಒಂತೆ ಒಂಜಿ ಒಂಜಿ ಎಕರೆದ ಹತ್ತು ಕಂಡು ಒಂಜಿ ಒಂಜಿ ಹಾ, ಒಂಜರೆ ಎಕರೆ.
ಒಂಜಿ ಎಕರೆದದ್ದು. ನಿಕ್ಲು ಇಲ್ಲಡೆ ಬೋಡ ಯಾವನ
ಹಾ, ಎಂಕಲೆ ಬೋಡಿನತಿ.
ಬಹು ವೆರೈಟಿ
ಎಂಕುಲು ಕಜೆ ಜಯ ಮಾತ್ರ.
ಅಜಯ್ ಜಯ ಮಾತ್ರ ಅವು ಎಡ್ಡೆನಾ?
ಹಾ, ಬೇತೆ ಮಲ್ಪು. ಹಾ, ಅವು ಎಡ್ಡೆ. ಐಕ್ ಬೇರೆ ಇಲ್ಲ ಉಂಡು.
ಇದು ಇಲ್ಲ ಅದಾ ಇಲ್ಲಡೆ ಬೋಡ ಏನಂತ ಆಪುಂಡು
ಅಂದು ಆಪುಂಡು, ಒಂತೆ ತಿಕ್ಕುಂಡು ಕೆಲಸ ಸತಿ ಮಾತ್ರ.
ಬೇತಕ್ಲೆ ಕೊರ್ಪಾರ ಎಂಚ ರೇಟ್ ಕೊರ್ಪಾರ ನಿಕ್ಲು?
ಹಾ, ಕೊರ್ ಅವು ಮಿಲ್ಲು ಎಂಚಾಗಲು ಸೇಲ್ ಕೊಡ್ತಾರೆ ಅಂಚೆ.
ಸಾಗೋಲಿಗೆ ಏನು ಕಿದಿತ್ತ ಗೊಬ್ಬರನೇನಾ?
ಹಾ, ಎಂಕಲ್ ಕಿದೆ ತನಕ ಎಂಕುಲು ಅಟ್ಟಿ ಗೊಬ್ಬರನೇ ಬಾಡು, ಕಿದೆತ ಗೊಬ್ಬರನೇ ಬಾಡು.
ಹಾ ಆತಾ ಹಾ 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 ಹಾ
ಐಕ್ಲ ಎರುದಾಂಗಿನ ಉಪಕಾರ ಉಂಡು, ಗೊಬ್ಬರ ಎಡ್ಡೆ ಒಂದೊಂದು ಅಂದು ಬೊಕ ಪೆತ್ತಗ
ಅಂದು ಅಂದ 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 ಕನ್ನಡ ಇಡೀ ವರ್ಷದ ಗೊಬ್ಬರನು ಐಕ್ ಉಪಯೋಗ ಮಾಡ್ಬಾರ ಉಂಟು.
ಉಪಯೋಗ ಉಂಟು, ತೋಟವು ನೇಕ್ ಮಾತ. ಅಂದ್ರೆ ಎಂಕುಲು ದುಂಬುಡು ದಿಂಚ ಅಂಚೆ ಇಂಚಿ ಎಲ್ಲಿ ದಿಂಚಿ ಜೋಕ್ಲೆ ಗೊಬ್ಬರ ಒಂದು ಪೋಪುಜ.
ಹಾ ಹಾ ಹಾ
ಗೊಬ್ಬರ ಟೈಮ್ ಗೊಬ್ಬುವ ಆಂಡ ಬೊಕ ಬೇಲೆ ಪುನಗ ಒಟ್ಟಿಗೆ ಬರ್ತದೆ ಬೇಲೆ ಮಾಡ್ತದೆ. ಇತ್ತೆ ಒಂತೆ ಆಯ್ಕೆ ಒಂದುಲ ಉಂಡು, ಕಲ್ಪರೆಲ್ಲ ಉಂಡು.
ಹಾ
ಆಂಡ ನಡು ನಡು ರಜೆ ಆಯ್ನಿ ಬೇಲೆ ಮಲ್ಪ ಯಾನ್ ದಪ್ಪು ಎಂಕೊಂತೆ ಕಾರ್ದ ಅಂತ ಗಂಟದ ತೊಂದರೆ ಏನೈತಿ ಯಾನತ್ತೆ ಒಂತೆ ಕಮ್ಮಿ ದಪ್ಪುವೆ.
ಅದಾ
ಇತ್ತೆ ಆಯ್ಕೆ ಪಗರ ಬತ್ತುವೆ. ಇತ್ತೆ ಅಂಚ ಒಂದು ಜಾಸ್ತಿ ಬೇನೆ ಉಂಡು ಅಂಚ ಆಯ್ನಿ.
ಓಕೆ ಸರ್, ಒಂದು ಒಂಜಿ ಈ ರೀತಿ ಒಂಜಿ ಕೃಷಿತ ವಿಷಯ ಜನಕ್ಕೆ ತೋಜೋನ ನನಗೆ ಮಸ್ತ್ ಖುಷಿ. ಅದಕ್ಕೋಸ್ಕರ ದೂರದ್ದು ಬರ್ತೆ. ಇದು ಧನ್ಯವಾದಗಳು.
ಹೌದು, thanks.
ಈ ರೀತಿಯ ಗದ್ದೆ ಕೆಲಸಗಳೆಲ್ಲ ನಡಿಬೇಕು ಅಂತ ಹೇಳಿದ್ರೆ ಇದಕ್ಕೆ ಒಂದು ಕಾರ್ಮಿಕ ವಲಯ ಬಾರಿ ಮುಖ್ಯ ಆಗಿರ್ತದೆ. ಈ ರೀತಿಯ ಕೆಲಸ ಮಾಡುವಂತವ್ರದ್ದು ತುಂಬಾ ರೇರ್ ಆಗಿರುವಂತದ್ದು. ಇವತ್ತು ತುಂಬಾ ಕೊರತೆ ಇದೆ ಹಳ್ಳಿಗಳಲ್ಲಿ, ಎಲ್ಲೂ ಕೂಡ ಈ ರೀತಿಯ ಕೆಲಸಗಳನ್ನು ಮಾಡೋದಿಲ್ಲ. ಅದರ ಜೊತೆ ನಮ್ಮೊಟ್ಟಿಗೆ ಈ ರೀತಿಯ ಕೆಲಸ ಮಾಡೋರು ನಮ್ಮ ಜೊತೆ ಇದ್ದಾರೆ. ನಾನು ಅವ್ರ ಹತ್ರ ಮಾತಾಡ್ತೇನೆ, ನಾನು ಅವ್ರ ಹತ್ರ ತುಳುವಲ್ಲಿ ಮಾತಾಡ್ತೇನೆ, ಯಾಕಂದ್ರೆ ಅವರಿಗೆ ತುಳು ಕಂಫರ್ಟ್ ಆಗ್ತದೆ. ಅಮ್ಮ ನಮಸ್ಕಾರ.
ನಮಸ್ತೆ.
ಅಮ್ಮ, ಏತು ವರ್ಷದಿಂಚಿ ಈ ನೇಜಿದ ಬೇಲೆ ಪುರ ಮಲ್ತೊಂದುಲ್ಲಾರು?
ಎಂಕ್ಲು ಮಸ್ತ್ ಪತ್ತು ಪದಿನೈದು ವರ್ಷ
ಪತ್ತು ಪದಿನೈದು ವರ್ಷ ಅಂಡ್.
ಹೆಚ್ಚಿನ ಆಂಡ್.
ಓ ಪತ್ತು ಬದ್ದೀರಿ ಹೆಚ್ಚೆನೆ ಅಂಡು.
ಬನ್ನಿ.
ಏತು ವರ್ಷ ಅದಿ ಪೆಚ್ಚ ಅಂಡ?
ಹೆಚ್ಚ ಇರುವ ವರ್ಷ.
ಇರು ವರ್ಷ ದಿಂಚಿ ಮಲ್ತೊಂದುಲ್ಲಾರು.
ಹಾ, ಮಲ್ತೊಂದಿಲ್ಲ.
ಹಾ, ಒಟ್ಟು ನಿಗ್ಲು ಮೂಜೆ ಜನ, ನಿಗ್ಲು ಒಟ್ಟು ಬೇತೆ ರಂಡುಲ್ಲಾರ
ಏಜ್ ಬೇತೆ ಜನ ಹುಷಾರ್ದಂತ ಇಲ್ಲಡೆ ಕುಲ್ದೇನೆ.
ಅಂದ. ಇತ್ತೆ ಪೊಸತ್ತದಾಗಲೇರಣ ಬರ್ಪೇರು ನಿಗ್ಲು ಒಟ್ಟಿಗೆ?
ಹೊಸದಾಕಲು ಬರ್ಪುಜೆ ತೇರಿ ಜೊತೆ.
ಹಾ ಹಾ, ಗೊತ್ತು ಜಗ್ಲಿಗೆ ಈ ಕಲ್ಪ ಬೇಣಲ ಬರ್ಪುಜೇರದ.
ಗೊತ್ತುಜ್ಜಿ. ಬರ್ಪುಜೆ ಬರ್ಪುಜೆ.
ಇತ್ತೆ ಈ ಮರಿಯಲೋಡು ಮಾತ್ರ ಅದೊಂದು ಬೇಲೆಪುನ.
ಹಾ, ಮರಿಯಲ್ಲ ಮಾತ್ರ.
ಈ ಮರಿಯಲ ಆಯ್ಬೊಕ್ಕ ನಿಗಲ್ ದಾದ ಬಾರು ಕುಲನ ಮಾತ್ರ.
ಅಮ್ಮನ ಜೊತೆ ಕುಳ್ಳುಣಿಲ್ಲ. ಆತೆ.
ಹಾ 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 ಮಧ್ಯಡು ಎಲ್ಲ ಬೇಲೆ ಬೋಪುಜಾರು.
ಏಜ್
ಏತು ಗಂಟೆ ಒಂಜಿ ದಿನಕ್ಕೂ ಬೇಲೆ ಅನ್ಬಾರು?
ಎಂಕುಲು ಐನ್ ಐದು ಗಂಟೆ ಮುಟ್ಟ ಉಂಟು.
ಬೋಲ್ಬರ್ದು ಬಯ್ಯ ಉಂಟ.
ಹ್ಮ್.
ಇದೆ ನೇಜಿ ನಡ್ಪುನ ಉಂಡ ಇತ್ತೆತ್ತೆ ನಿಖಲ್ನ ಬುಡ್ಲಿ ಎಂಕಲ್ ಅಂಚಿನಕ್ಲೆಗೆ ಆರೋಗ್ಯದ ಸಮಸ್ಯೆ ಅಲ್ಲಿ ನಿಕಲ್ ತುದುಪರಿತೆ ಎಲ್ಲೆಲ್ಲೆ ಜೋಕುಲೆಗೆ ಆರೋಗ್ಯದ ಸಮಸ್ಯೆ ಎಲ್ಲ ಬರೊಂದುಂಡು.
ಹಾ, ಅಂದ ಅಂದ ಹಾ.
ಅಂಚಿನ ಅಲ್ಪ ನಿಖಲ್ ಈ ನೇಜಿ ನಡ್ಪುನ ಉಂಡ ಬೆರಿ ಬೆಂಡ ಅದು ಬಗ್ಗೆ ನಡೋಡು ಕರೆಕ್ಟಾ?
ಅಂದ ಅಂದ.
ಅವು ನಿಕ್ಲೆಗೆ ಮೇಯ್ಕೆ ಬೇನೆ ಇಂಚಿನದಲ್ಲ ಅಲ್ಲ ಆಪುನ?
ಆಪುಂಡು ಆಪುಂಡು.
ಆಪುಂಡು ಆಪುಂಡ ಎಂಗ್ಲು ಮನದಲ್ಲಿ ಬರ್ರ ಅನ್ನ ಬರ್ಪು ಜನ ಎಂಕ್ಲು.
ಆ ಆತ ಪುನಃ ರಿಕವರಿ ಆಫರ್ ಪಂಡ ನಿಕ್ಲ ದಂಬುರ್ ದಿಂಚಿ ಬೆಂತ್ರ ಅಂಚಿತ್ ನಂಜಿ ಅಭ್ಯಾಸ ಇತ್ತನ ಹಿಡ್ದವ್ರ ಆತೋಚ.
ಹಾ ಹಾ.
ನಿಖಲ್ ಪೂರ ಸಂಬಂಧ ದಾಖಲ ಪೂರ ಸಂಬಂಧ ದಾಖಲೆ.
ಆ ಸಂಬಂಧ. ಆ ಸಂಬಂಧ.
ಸಂಬಂಧ.
ಆ ಇಡೀ ಏತ ಸಮಯ ದಿಂಚಿ ಬರೋದಿಲ್ಲ ನೇಜಿಗೆ?
ಮತ್ತೆ ಬೇಷ ಮಿತ್ತೆ ಬಸವಣ್ಣ ಮಾತ್ರ ಬರ.
ಪದಿನೈದು ವರ್ಷ ಇಂಚಿ ಪತ್ತು ವರ್ಷ ಎಂಕ್ಲು ಏರ್ಪೋರ್ಟ್ ಬತ್ತದ ಏರ್ಪೋರ್ಟ್.
ಹಾ.
ಇಡೇ ಇಡೇ ಬರೋದಿಲ್ಲ.
ಅಲ್ಪ ಎಂಕ್ಲು ಏರ್ಪೋರ್ಟ್ ಅಲ್ಪ
ಹಾ
ಮತ್ತೆ
ಅಲ್ಪ ಇದೆ ಎಂಕ್ಲೆ ತಿಕ್ಕಿನ ಜಾಗ ಮುಲ್ಪ.
ಅಂದ ನಿಖಲ ಜಾಗ ಏರ್ಪೋರ್ಟ್ ಹೋಂಡ
ಹಾ.
ಹಾ, ಏರ್ಪೋರ್ಟ್ ಬೋಂಟು.
ಏರ್ಪೋರ್ಟ್, ಹಾ, ಏರ್ಪೋರ್ಟ್.
ಓ ಹೊಸತಾಂಡ
ಹಾ.
ಹಾ ಹಾ.
ಓ ಆ ಬರೀ ಟಿತ್ತಾರದ ನಿಖಲ
ಅಂದ ಅವಳೆ.
ಅಂದ್ ಗುಡ್ಡೆಡ್ ಮಿತ್ತುತ್ತ.
ಅಂದ ಏತೆ ಕರೀತನ ಅಲ್ಲಿ ಜಾಗ?
ಕೆರೆಲೆಗ್
ಐದು ಅಂತ ಆಗುತ್ತೆ.
ಎಂಕ್ಲೆ ಐನೇ ಇತ್ತು ಕೆಲವು ಕೆಲವು ಅರ್ಧ ಎಕರೆ ಒಂಜಿ ಎಕರೆ ಜಾಗ ಇತ್ತು.
ಹಾ. ಇತ್ತಂಡು ನಿಗ್ಲ ಬರೋ ಬೇತೆ ಇಲ್ಲಿ ಕೊರಿಯರು ಬೇತೆ ಕಡೆ
ಅವು ಕೊಡ್ತೇವೆ ಕೊಡ್ತೇವೆ.
ಕೊಡ್ತೀರ ಅದಕ್ಕೆ ಜಾಗ ಕೊಡ್ತಾರೆ ಕಟ್ಟದಾರ.
ಜಾಗ ಕೊಡ್ತೇವೆ ಸಿದ್ಧಾರ್ಥನಗರ.
ಅದಾ
ಹ್ಮ್.
ಸಿದ್ಧಾರ್ಥನಗರ.
ಹಾ ಅಂಚಾನ್ಲ ಒಂಜಿ ಬತ್ತದ ಈ ಬೇಲೆನೆ ದಯಮಾಡಿ ಇನ್ನು ನೆಡ್ದು ಸುಲಭದ ಬೇಲೆಯಲ್ಲಿ ಮಸ್ತುಲ್ಲ. ಒಂಜಿ ಬಸ್ ಬಿಡತ್ತನಾಂಡ್ ಕುಡ್ಲಾಗ ಪೋಂಡ ಕಾವೂರು ದಂಚಿ ಪೋಯಿ ಬಿಟ್ಟಿಗೆ ನಿಗ್ಲೆ ಮಸ್ತ್ ಬೇಲೆ ತಿಕ್ಕುವ. ಅಂಚಾನ್ಲ ಐತ ಮಧ್ಯೋಡು ಈ ಮರಿಯಲೋಡು ಬತ್ತದು ಒಂದೇನು ಮಲ್ಪನಾಗ್ಲಿ ಬಾರಿ ಕಮ್ಮಿ. ಏನ್ ದಾಯ ಬತ್ತನ ಒಂದಂಡ ಒಂದು ಇನಿ ಎಕ್ಸಿಬಿಷನ್ ತೂಪ್ಲೆ ಕಾತುಂಡು ಒಲಾಂಡ ಪಿಲಿಕುಲಾಡ್ ಮಲ್ಲ ಕಾರ್ಯಕ್ರಮ ಮಾಡು ಪೂರ ಎರುಕುಲೇನ್ ಪೂರ.
ಅಂದ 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 ಉಂಡು ಉಂಡು ಉಂಡು.
ಅಂಚನ ಅಲ್ಪ ಎರು ದಪ್ಪುನೇನು ಒಂಜಿ ತೋಜಾರಕ್ಕೋಸ್ಕರ ಏನ್ ಬತ್ತನ ಇಡೆ.
ಹಾ.
ಐತ ಮಧ್ಯೋಡು ನಿಕ್ಲಾಲ ಒಂಜಿ ಕೊಡುಗೆ ಬಾರಿ ಮುಖ್ಯ. ದಯಮಂಡ ನಡಪುನ ಮಿಷನ್ ಲೈನ್ ವೈದ ಅತ್ತ ಅಂದ ಮಲ್ನೆ ಅಂಚಾಂಡಲ ನಿಕ್ಲ ನಡ್ದು ಮಲ್ತೊಂದುಲ್ಲ ನಿಕ್ಲೆ ಪ್ರತಿಯೊರಿ
ಅಂದ್ ಮುಕ್ಕುಲು ಅಂಚಿ ಮಿಷಿನ್ ಬೈದ ಮಿಷಿನ್ ದಾಡ್ಪೇರು.
ಅಂದ್ ಪೂರಗಡೆಲ್ಲ ಮಿಷಿನ್ ನಡ್ದುಲ್ಲೇರಿ.
ಹ್ಮ್. ಅಂದ್.
ಇಂಚ ನಡ್ಪುನಾಗ್ಲು ಬಾರಿ ಕಮ್ಮಿ. ಐತ ಮಧ್ಯೋಡು ನಿಕ್ಲ ನಡೋದುಲ್ಲರ వంಡ ಒಂಜಿ ಮಲ್ಲ ವಿಷಯ ಅದ. ನಿಕ್ಲೆ ಪೂರಾಕ್ಲೆಲ್ಲ ಧನ್ಯವಾದ.
ಧನ್ಯವಾದ.